ಕ್ಯಾಮ್ರಾ ಎಲ್ಲ ಇಲ್ಲೇ ಇದಾವಲ್ವಾ?
ಆಮೇಲೆ ಅವರೆಲ್ಲ ನನ್ಗೆ ಬೈ. ಹೇಳಿ ಸರ್, ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಆದ್ರೂ ಇದು ಮೊದಲ ಸಿನಿಮಾ ನಿಮ್ಮ ನಿರ್ದೇಶನದ್ದು.
ಕಂಪಲ್ಸರಿ ಎಲ್ಲ ಪ್ರತಿಯೊಂದು ಸಿನಿಮಾನು ಮೊದಲನೇ ಸಿನಿಮಾ ಅಂತಲೇ ತೊಗೋಬೇಕು. ಅದು ಮೊದಲನೇ ಸಿನಿಮಾನೇ ಇದು ನನಗೆ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಯಾವ ಜಾನರು, ಯಾಕೆ U K love story first ಆಯ್ಕೆ ಮಾಡ್ಕೊಂಡ್ರಿ, ಧರ್ಮ ಅವ್ರು ಯಾಕೆ ಹೀರೋ ಆದ್ರು, ಒಂದಷ್ಟು ಡೀಟೇಲ್ಸ್ ಕೊಡಿ.
ಸೊ ಈಗ ಯು ಕೆ ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ಮ ಸುತ್ತನೇ ಇದೆ, ನಮ್ಮ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು ಮೂರ್ನಾಲ್ಕು ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗೆ ಮಾತಾಡ್ತಾರೆ ಎಲ್ಲ ನೋಡಿಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ಥರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆ್ಯಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು ಡಿಫ್ರೆಂಟಾಗಿ ಮಾಡ್ಬೇಕಲ್ಲ, ಏನಾದರೂ ಇವ್ರನ್ನ ಡಿಫ್ರೆಂಟಾಗಿ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು. ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ. ಅವ್ರು ಕೇಳ್ತಿದ್ದಂಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ಮಾಡೋಣ, ತುಂಬ ಟೈಮ್ ತೊಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು. ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬ ಹೇಳ್ಬೇಕು. ಆ್ಯಕ್ಚುಲಿ ಕತೆ ಹೇಳ್ತಿದ್ದಂಗೆನೆ ಎರಡನೇ ಮಾತೇ ಇಲ್ಲ. ಧರ್ಮ ಸಾರ ಸರ್, ನಿಮ್ಮ ಟೆಕ್ನಿಷಿಯನ್ಗಳ ಸರ್, ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್, ಕೆಲಸ ಮಾಡಿ ಸರ್, ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್, ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ. ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಹೇಳಿ ಕೇಳಿ.
ಒಂದು ಎಳೆ ಏನು ಕತೆ
ಕತೆ ಲೈನ್ ಬಂದ್ಬಿಟ್ಟು ಇದೊಂದು ಪ್ಯೂರ್ ಲವ್ ಸ್ಟೋರಿ ಜೊತೆ ಒಂದು ಎಂಟರ್ಟೈನರ್ ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದ್ದೀನಿ. ಎಲ್ಲ ಎಲಿಮೆಂಟ್ಸ್ ಇದೆ ಹಂಡ್ರೆಡ್ ಪರ್ಸೆಂಟ್.
ಶೂಟಿಂಗ್ ಪ್ಲಾನ್ ಎಲ್ಲ?
ಸೊ ಗುಲ್ಬರ್ಗ, ಯಾದಗಿರಿ ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸೆಟ್ ಹಾಕಿಸ್ತಿದ್ದೀನಿ, ಒಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಬಿಟ್ಟು ಅದಕ್ಕೆ ಸೆಟ್ ವರ್ಕ್ ನಡೀತಾ ಇದೆ. ಅದು ಮುಗಿದಾದ್ಮೇಲೆ ಫುಲ್ಲು ಇನ್ನು ಇಪ್ಪತ್ತಾರನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದ್ವಿ. ಒಂದು ಶೆಡ್ಯೂಲ್ ಈ ಕಡೆನೇ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ, ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು
ಏನ್ ಬಡ್ಜೆಟ್ ಎಲ್ಲ ಏನ್ ಪ್ಲಾನ್ ಮಾಡಿದ್ದೀರಾ ಸರ್?
ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ, ಒಂದು ಎರಡೂವರೆ ಸಿ ಆರ್, ಎರಡೂವರೆ ಸಿ ಆರಿಂದ ಮೂರು ಸಿ ಆರ್ವರೆಗೂ ಕೊಟ್ಟಿದ್ದೀನಿ. ಸೊ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನನಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ, ಬಜೆಟ್ ನೋಡ್ಕೊಂಡು ಹೋದರೆ ನೀವು ಇದು ಮಾಡೋಕ್ಕಾಗಲ್ಲ, ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು, ಅಷ್ಟೇ ನಾನು ಕೇಳೋದು ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪ್ರೋತ್ಸಾಹಿಸಿದ್ದಾರೆ. ಅಷ್ಟೇ ಸಾಕು ನನಗೆ.
ಓಕೆ, ಇತ್ತೀಚಿನ ದಿನಮಾನಗಳಲ್ಲಿ ಸಿನಿಮಾಗಳು, ಅದರಲ್ಲೂ ಲವ್ ಸ್ಟೋರಿ ಸಿನಿಮಾಗಳಂತ ಬಂದಾಗ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳಲ್ಲಿ ನಿಮ್ ಸಿನಿಮಾ ಏನ್ ವಿಶೇಷತೆ ಕೊಡುತ್ತೆ, ಜನಗಳಿಗೆ ಏನ್ ಸಂದೇಶ ಮೂಡಿಸುತ್ತೆ ಅಂದ್ರೆ ಈಗ ನೋಡ್ಬೇಕು ಅಂತಂದ್ರೆ ಏನಾದ್ರೂ ಒಂದು ಇರ್ಬೇಕಲ್ವಾ?
ಸರ್, ಸಿನಿಮಾ ಮಾಡಿದವರೆಲ್ಲ ಸಂದೇಶ ಕೊಡೋಕ್ಕಾಗಲ್ಲ. ಸಿನಿಮಾ ಮಾಡೋದು ಏನೋ ಒಂದಷ್ಟು ಪ್ರೇಕ್ಷಕರು ಬಂದ್ಬಿಟ್ಟು ಒಂದಷ್ಟು ರಿಲೀಫ್ ಆಗೋಕೆ, ಮೈಂಡ್ ರಿಲೀಫ್ ಆಗಬೇಕು, ಒಂದು ಆ ರಿಲೀಫ್ನೆಸ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಇರುತ್ತೆ. ಅದರೊಳಗೂ ಒಂದು ಕಂಟೆಂಟ್ನ ನಾವು ಮೆಸೇಜ್ ಓರಿಯೆಂಟೆಡ್ ಆಗಿ ಮಾಡ್ಬಿಟ್ಟು ಕೊಡೋದಾದ್ರೆ ಕೊಡ್ಬೋದು, ಅದರಲ್ಲೇನು ಇದಿಲ್ಲ. ಯಾಕೆಂದರೆ ಮಾಡ್ಬೋದು ಮಾಡೋದಾದ್ರೆ. ಇದು ಕ ಮೆಸೇಜ್ ಓರಿಯೆಂಟೆಡ್ ಆಗಿ ಏನು ನೋಡೋಕ್ಕಾಗಲ್ಲ, ಸಿನಿಮಾ ಸಿನಿಮಾ ಥರ ನೋಡಬೇಕು. ಒಂದು ಎಂಟರ್ಟೈನರ್ ಆಗಿ ಒಂದು ಕಮರ್ಷಿಯಲ್ ಎಥಿಕ್ಸ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ ಇದು.
ಬೇರೆ ಯಾವ್ಯಾವ ಆಕ್ಟರ್ಗಳಿದ್ದಾರೆ ಈಗ? ಧರ್ಮ ಕೀರ್ತಿರಾಜ್ ಆಯ್ತು, ಮತ್ತೆ ಬೇರೆ ಯಾರು ಪೋಷಕ ನಟರು ಅಥವಾ ಬೇರೆ ಯಾರು?
ಆಗ್ತಾ ಇದ್ದಾರೆ. ಸಾಧು ಸರ್ದು ಓಕೆ ಆಗೈತೆ, ಆಮೇಲೆ ರಾಜು ಬಲ್ವಾಡಿ ಅವ್ರದ್ದು ಓಕೆ ಆಗೈತೆ, ನಮ್ಮ ಜಿ ಜೆ ಗೋವಿಂದೇಗೌಡ ಅವ್ರದ್ದು ಓಕೆ ಆಗೈತೆ. ಒಂದಷ್ಟು ಸಾ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ. ನೆಕ್ಸ್ಟ್
ಸರ್, ಲವ್ ಸ್ಟೋರಿಯಲ್ಲಿ ಬೇರೆ ಬೇರೆ ಥರ ಆಯಾಮಗಳಿದೆ ಒಂದು ಕಡೆ.
ಹೌದು,
ಎರಡನೇ ಸರ್, ಈ ಈ ಒಂದು ಜನ್ರೇಷನ್ಗೆ ಯಾವ ರೀತಿ ಲವ್ ಸ್ಟೋರಿ ತೆಗೆದ್ರೆ ಫಿಲಮ್ ಓಡ್ತಾ ಅನ್ನೋ ಭಾವನೆ ನಿಮ್ಮಲ್ಲಿರುತ್ತೆ ಸರ್. ಈಗ
ಅದು ಯೋಚನೆ ಮಾಡಿ ನಾವೊಂದು ಏನಂದ್ರೆ ಸರ್, ಈಗ ಬರ್ತಿರೋ ಕಂಟೆಂಟ್ಗಳನ್ನ ನೋಡ್ಬಿಟ್ಟು ಯೋಚನೆ ಮಾಡಿ ಏನಾದರೂ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ಬೇಕಲ್ಲ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದಷ್ಟು ಏನಾದರೂ ಸಮಥಿಂಗ್ ಡಿಫ್ರೆಂಟಾಗಿ ಟ್ರೈ ಮಾಡ್ಬೇಕಲ್ಲ ಅನ್ನೋದು ಅಷ್ಟೇ ನನ್ನ ಮನೋಭಾವ ಅಷ್ಟೇ. ಅದನ್ನ ನೋಡಿ ನೀವು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಪ್ಕೋತೀನಿ. ಸೊ ನಾನೇ ನಾ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿದೆ ಅಂತ ನಾನೇ ಹೇಳ್ತಾ ಇದ್ರೆ ಅದು ನಿಮ್ಗೆ ಅನ್ಸಲ್ಲ. ನೋಡಾದ್ಮೇಲೆ ನೀವು ಡಿಫ್ರೆಂಟ್ ಆಗಿದೆ ಅಂತ ನಿಮ್ಮ ಬಾಯಿಂದ ಬಂತು ಅಂದರೆ ನಾನು ತುಂಬ ಹೆಮ್ಮೆಯಿಂದ ಖುಷಿಯಿಂದ ಇದು ಮಾಡ್ತೀನಿ
ಈ ಚಿತ್ರ ರಿಮೇಕ್ ರಿಮೇಕ್ ಮಾಡುವಂಥ ಇದೆಯಾ ಸರ್?
ಸರ್. ಇದು
ಬೇರೆ ರಿಮೇಕ್ ಮಾಡುವಂಥ ಏನಾರ ಇದೆಯಾ?
ಸರ್. ಅದು ಏನು ಪ್ಲಾನ್ ಮಾಡ್ಕೊಂಡಿಲ್ಲ, ಸದ್ಯದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲೇ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನಿಂಗು. ಅದು ನೆಕ್ಸ್ಟು ನೋಡೋಣ, ಒಂದೇನಾದರೂ ಬಲವಾಗಿ ಏನಾದ್ರು ಆಯಿತು ಅಂದರೆ ನೆಕ್ಸ್ಟ್ ಪ್ಲಾನಿಂಗ್ ಅಂಥದ್ವಾಗ ಅಂಥದ್ವಾಗ ಒಂದಷ್ಟು ಪ್ಲಾನ್ ಮಾಡೋಣ. ಅದಕ್ಕೋಸ್ಕರ
ಕನ್ನಡ ಒಂದೇ ಮಾಡ್ತಾನ
ಇದು ಉತ್ತರ ಕರ್ನಾಟಕ ಭಾಷೆ ಶೈಲಿಲೇ ಇರುತ್ತಾ ಸಿನಿಮಾ?
ಕಂಪ್ಲೀಟು ನಾನು ಉತ್ತರ ಕರ್ನಾಟಕ ಅಂದರೆ ಈಗ ಪ್ರತಿ ತರ್ಟಿ ಫಾರ್ಟಿ ಕಿಲೋಮೀಟರ್ಗೂ ಸ್ಲ್ಯಾಗ್ಗಳು ಚೇಂಜ್ ಇರುತ್ತೆ. ನಾನು ಒಂದು ವಿಲೇಜ್ ಒಳಗಡೆ ಹೋಗಿ ಮೂರು ತಿಂಗಳು ಕೂತಿದ್ದೀನಿ. ಯಾಕೆ ಅಂದರೆ ಆ ವಿಲೇಜ್ ಲ್ಯಾಂಗ್ವೇಜ್ನ ನಾನು ಕಲಿಬೇಕು ಫಸ್ಟು. ಆ ಕಲ್ತಾದ್ಮೇಲೆ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು, ಆರ್ಟಿಸ್ಟ್ಗಳ ಮುಖಾಂತರ ಅದು ಹೊರ ಹಾಕಬೇಕು. ನಾನು ಹೋಗಿ ಫಸ್ಟ್ ಕಲ್ತ್ರೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ ಒಳಗಡೆ ಯಾದಗಿರಿ ಮತ್ತು ಉಂಡೇಕಲ್ಲು ಅಂತ ಹೇಳ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕಲ್ಲಿ ಬರುತ್ತೆ. ಸೊ ವಿಲೇಜ್ ಒಳಗಡೆ ಹೋಗಿ ಅವರೆಲ್ಲ ಅವ್ರ ಕಲ್ಚರ್ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅಲ್ಲ, ನಮ್ಮ ದೇಶನೇ ನಮ್ಮ ಕಲ್ಚರೇ, ಬಟ್ ಅವ್ರದ್ದೊಂದು ವಿಭಿನ್ನತೆ ಇದೆ, ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಅವ್ರದ್ದೇ ಆದ ಒಂದು ಮ್ಯಾನರಿಸಮ್ ಇದೆ. ಆ ಮ್ಯಾನರಿಸಮ್ನ ನಾನು ತಗೋಬೇಕು, ತಗೊಂಡಾದ್ಮೇಲೆ ಆರ್ಟಿಸ್ಟ್ಗಳಿಗೆ ಫೀಲ್ ಕೊಡಬೇಕು. ಸೊ ಅದನ್ನ ಒಂದಷ್ಟು ಡಿಫ್ರೆಂಟಾಗಿ ಸರ್ಚ್ ಮಾಡಿ ವಿಸಿಟ್ ಮಾಡಿ ಹಳ್ಳಿಲೇ ಒಂದು ಮೂರು ನಾಲ್ಕು ತಿಂಗಳು ಓಡಾಡಿದ್ದೀನಿ. ನೋಡೋಣ, ಈಗ ಒಂದಷ್ಟು ಬಲವಾಗಿ ಪ್ಲಾನ್ ಮಾಡ್ಕೊಂಡಿದ್ದೀನಿ ಕೆಲಸಗಳಲ್ಲಿ, ಪ್ರೆಸೆಂಟ್ ಮಾಡೋಣ. Next sir,
sir, ಈಗ ಪ್ರೇಕ್ಷಕರು ಈ ಯು ಕೆ ಅಂದ್ರೆ ಏನಂತ ಅರ್ಥ ಮಾಡ್ತಾರೆ?
ಯು ಕೆ ಅಂದರೆ ಅವ್ರ ಪಾಯಿಂಟ್ ಆಫ್ ವ್ಯೂ ಬಿಟ್ಟಿದ್ದೀನಿ. ಯು ಕೆ ಲವ್ ಸ್ಟೋರಿ ಅಂದರೆ ಅವ್ರು ಏನಾದ್ರು ತಿಳ್ಕೊಬೋದು. ಉತ್ತರ ಕರ್ನಾಟಕ ಪ್ಯೂರು ವಿಲೇಜ್. ಈಗ ಉತ್ತರ ಕರ್ನಾಟಕ
ಅಂದ್ರೆ ಉತ್ತರ ಶೈಲಿ ಬಂದ್ಬಿಟ್ಟು ಉತ್ತರ ಕನ್ನಡದೇನ, ದಕ್ಷಿಣ ಈ ಕಡೆ ಅದು ಬಂದಿಲ್ಲ.
ಈ ಕಡೆ ಸ್ಲ್ಯಾಗ್ ಒಂದು ಸ್ವಲ್ಪನೂ ಇಲ್ಲ, ಅದು ಸಾಧು ಸಾರ್ದಿದೆ, ಅದು ಈ ಕಡೆಯಿಂದ ಬರ್ತಾರೆ ಅವರು, ಒಂದೇ ಒಂದು ಸೀನು. ಹಂಗಾಗಿ ಅವ್ರದ್ದೊಂದು ನಾಲ್ಕೈದು ಸೀನು ಈ ಸ್ಲ್ಯಾಗ್ ಇರುತ್ತೆ. ಅಂದರೆ ಬೆಂಗಳೂರವ್ರವ್ರ ಮೂಲತಃ ಬಂದ್ಬಿಟ್ಟು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಅವ್ರ ಸ್ಲ್ಯಾಗ್ ಬಿಟ್ಟರೆ ಇನ್ಯಾವುದು ಈ ಸ್ಲ್ಯಾಗ್ ಇಲ್ಲ. ಕಂಪ್ಲೀಟ್ ಒಂದು ವಿಲೇಜ್ ಒಳಗಡೆ ಅವ್ರ ಧರ್ಮ ಸಾರ್ ಅಂತೂ ಏನು ಸರ್ ಸ್ಲ್ಯಾಗ್ ಇದು ಈ ಥರ ಇದೆ, ನಾನು ಡಿಫ್ರೆಂಟ್ ವರ್ಡ್ಗಳನ್ನ ಕೇಳ್ತಿದ್ದೀನಿ. ನನಗೆ ನಾನು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ತುಂಬ ಡಿಫ್ರೆಂಟ್ ವರ್ಡ್ಗಳು, ನಾವು ಇದುವರೆಗೂ ರೆಗ್ಯುಲರ್ ಪ್ಯಾಟರ್ನ ಕೇಳೇ ಇಲ್ಲ, ಆ ಥರ ವರ್ಡ್ಗಳನ್ನ ಒಂದಷ್ಟು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಹೊರಟಿದ್ದೀನಿ. ಪ್ಲಾನ್ ಮಾಡಿ.
ಸರ್, ಲವ್ ಸಾಂಗ್ಗಳನ್ನ ಬರೀ ಅದ್ರಲ್ಲಿ ಮಾಡಿದಾರಾ ಅಥವಾ ಬೆಂಗಳೂರಲ್ಲೆಲ್ಲ ತಗೊಂಡಿದಾರ? ಲವ್ ಸಾಂಗ್ಗಳು ಎಷ್ಟು ಸಾಂಗ್ಗಳು ಬರ್ತವೆ ಫಿಲಮ್ ಪಿಕ್ಚರ್?
ಟೋಟಲ್ ಬಂದ್ಬಿಟ್ಟು ನಾಲ್ಕು ಸಾಂಗ್ ಬರುತ್ತೆ. ಒಂದು ಲವ್ ಸಾಂಗು, ಪ್ಯಾಥೋ ಮತ್ತು ಒಂದು ಇಂಟ್ರೊಡಕ್ಷನ್ ಸಾಂಗು ಎಲ್ಲ ಇದೆ. ನಾಲ್ಕು ಸಾಂಗ್ ಇದೆ ಟೋಟಲ್.
ಸರ್, ಧರ್ಮ ಕೀರ್ತಿರಾಜ್ ಸರ್ ಅಂತಂದ್ರೆ ಚಾಕ್ಲೇಟ್ ಬಾಯ್ ಅನ್ನೋ ಫೀಲೇ ಇದೆ.
ಆ
ಸೊ ಅದನ್ನ ಚೇಂಜಸ್ ಮಾಡುವಂತ ಒಂದು
ಎಸ್, ನಿಮ್ಮ ಬಾಯಿಂದನೇ ಬತ್ತಲ್ವಾ, ಆ ರೆಗ್ಯುಲರ್ ಪ್ಯಾಟರ್ನ ಬ್ರೇಕ್ ಮಾಡಬೇಕು ಅಂತಲೇ ಮಾಡ್ತಾರ ಅಂತ ಒಂದು ಸಿನಿಮಾ ಇದು. ಆ್ಯಕ್ಚುಲಿ ಅವ್ರ ರೆಗ್ಯುಲರ್ ಪ್ಯಾಟರ್ನ್ ಇದೆಯಲ್ಲ, ಅದನ್ನು ನನ್ನ ಇಡೀ ತಂಡ, ನಾನು ಅಂತ ಹೇಳಿದ್ರೆ ಅದು ಸ್ವಾರ್ಥ ಆಗುತ್ತೆ, ಬೇಡ. ಇಡೀ ತಂಡದ ಒಂದು ಸಪೋರ್ಟಿಂದ ನಾನು ಅವ್ರನ್ನ ಅವ್ರು ಸ್ಪಂದಿಸಿದ್ದಾರೆ. ಸರ್ ನಿಮ್ಗೆ ಹೆಂಗೆ ಬೇಕಾ ನೀವು ಮಾಡ್ಕೊಳ್ಳಿ ಸರ್, ನಾನು ರೆಡಿ ಸರ್ ಅಂತ.
ಸರ್ ನವಗ್ರಹ ನವ
ನೀವ್ ಇಟ್ಟಿರೋ ಟೈಟಲ್ಗೂ ಪ್ಲಸ್ ಅಂದ್ರೆ ನೀವ್ ಹೇಳ್ತಾ ಇರೋ ರೀತಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಓಕೆ
ಅಂದ್ರೆ ನೀವ್ ಹೇಳ್ತಾ ಇರೋದು ಬಂದು ಧರ್ಮಕೀರ್ತಿರಾಜ್ ಸರ್ನ ಒಂದ್ ಡಿಫ್ರೆಂಟ್ ಆಗಿ ತೋರಿಸ್ತೀನಿ ಅಂತ, ಬಟ್ ಟೈಟಲ್ ಅಂತ ನೋಡೋದಕ್ಕೆ ಹೋದಾಗ ಯು ಕೆ ಲವ್ ಸ್ಟೋರಿ ಅಂತ ಇದೆ. ಸೊ ಲವ್ ಸ್ಟೋರಿ ಮೀನ್ಸ್ ಅದು ಅದೇ ಫೀಲೇ ಕೊಡುತ್ತಲ್ವ?
ಸರ್, ಡಿಫ್ರೆಂಟಾಗಿ ಅಂದ್ರೆ ನಾನೇ ಮಂಗ್ಳೂರಿಗೆ ಹಾಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಇದಕ್ಕೆ ಕಳ್ಸೋಕ್ಕಾಗತ್ತಾ? ಕ್ಯಾರೆಕ್ಟರ್ ಅವ್ರ ಕ್ಯಾರೆಕ್ಟರ್ ಇದುವರೆಗೂ ಯಾವ್ದಾದ್ರು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದಾರಾ? ಮಾಡಿಲ್ಲ ತಾನೇ. ಯಾವುದೋ ಅವ್ರಿಗೆ ಡಿಫ್ರೆಂಟೇ.
ಸರ್ ನವಗ್ರಹ ನವ
ಧರ್ಮ ಸರ್ ಲುಕ್ ಯಾವ ತರ ಇರುತ್ತೆ? ಅಂದ್ರೆ ಹಳ್ಳಿ ತರ ಇರುತ್ತಾ, ಇವಾಗ ಹೆಂಗಿದ್ದೀರಾ ಹಂಗೆ ಇರುತ್ತೆ?
ಇಲ್ಲ, ರಿವೀಲ್ ಮಾಡ್ತೀನಿ, ಅದು ಕ್ಯಾರೆಕ್ಟರ್ ಫಸ್ಟ್ ಲುಕ್ ರಿವೀಲ್ ಮಾಡ್ತೀನಿ. ಇನ್ನೇನು ಸದ್ಯದಲ್ಲಿ ಪ್ಲಾನಿಂಗ್ ನಡೀತಿದೆ, ಅದೊಂದಷ್ಟು ತಲವಾಗಿ ಪ್ಲಾನ್ ಮಾಡಬೇಕು, ಮಾಡಿದ್ದೀನಿ. ಫಸ್ಟ್ ಲುಕ್ ರಿಲೀಸ್ ಮಾಡ್ತೀನಿ, ಅದೊಂದಷ್ಟು ಬೇರೆ ಥರ.
ಸರ್ ನವಗ್ರಹದಲ್ಲಿ ಇವ್ರನ್ನ ಬಿಂಬಿಸಿದ್ರು ಒಂದ್ ಕಡೆ. ಅದೇ ಚಿತ್ರನಟರ ಹಳೆ ಚಿತ್ರನಟರ ಕರೆತರೋ ಪ್ಲಾನ್ ಇದೆ ಈ ಪಿಕ್ಚರ್ ಬಗ್ಗೆ.
ಖಂಡಿತ ಸರ್, ಎಲ್ಲ ಹಳೆ ಎಲ್ಲ ಸಾ ಕಲಾವಿದರೆಲ್ಲ ತುಂಬ ದೊಡ್ಡ ದೊಡ್ಡವರು ಎಲ್ಲರೂ ಹಳಬ್ರು ಇದ್ದಾರೆ ಸರ್.
ಓಕೆ, ನಿರ್ಮಾಪಕ.
ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಸ್ವಲ್ಪ ಲೇಟಾಗಿ ಶುರು ಮಾಡೋದಕ್ಕೆ ಪ್ರೆಸ್ ಮೀಟ್ನ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ U K love story. So ಟೈಟ್ಲೇ ಒಂದು ಬಂದು ಅವ್ರು ನನಗೆ ಹೇಳಿದ ತಕ್ಷಣ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಟೈಟ್ಲ್ ಏನಿರುತ್ತೆ ಅಂತ. ಯಾಕಂದರೆ ಯು ಕೆ ಲವ್ ಸ್ಟೋರಿ ಅಂದರೆ ಯುನೈಟೆಡ್ ಕಿಂಗ್ಡಮ್ ಇಲ್ಲ ಉತ್ತರ ಕರ್ನಾಟಕ ಅಂತ. ಸೊ ಪ್ರೊಡ್ಯೂಸರು ಡೈರೆಕ್ಟ್ರು ನೀಟಾಗಿ ನನಗೆ ಬಿಡಿಸಿ ಹೇಳಿದ್ರು, ಸೊ ಈ ಥರ ಒಂದು ಕತೆ ಮಾಡೋಣ ಸರ್, ಒಂದು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಬಗ್ಗೆ ಒಂದು ಒಂದು ಕತೆ ಮಾಡ್ಕೊಂಡಿದ್ದೀನಿ, ಸೊ ಆ ಥರ ಒಂದು ಎಕ್ಸಿಕ್ಯೂಷನ್ ಮಾಡೋಣ ಅಂತ. ಸೊ ಅವ್ರು ಫಸ್ಟ್ ಕೇಳಿದ್ದು, ಸರ್ ನಿಮಗೆ ಭಾಷೆ ನಿಮಗೆ ಕಂಪ್ಲೀಟಾಗಿ ಒಂದು ನಾವು ಒಂದಷ್ಟು ದಿನ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕು, ನಿಮಗೆ ಓಕೆನಾ ಅಂತ. ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ಫಸ್ಟ್ ಟೈಮ್ ಅವ್ರು ಆವಾಗಲೇ ಹೇಳ್ದಂಗೆ ಮೊದಲನೇ ಸಾರಿ ನಾನು ಈ ಥರ ಒಂದು ಒಂದು ಕತೆ ಒಪ್ಕೊಂಡು ಒಂದು ಒಂದು ಈ ಥರ ಒಂದು ಭಾಷೆ ಬಳಸೋ ಥರ ಒಂದು ಮಾಡೋಣ ಅಂತ ನಾನು ಹೇಳಿದೆ. ಸೊ ಅದಕ್ಕೆ ತಕ್ಕಂತೆ ಅವರು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು, ಸೊ ನೆಕ್ಸ್ಟ್ ಒಂದು ರಿಹರ್ಸಲ್ಸ್ ಒಂದಷ್ಟು ದಿನ ರಿಹರ್ಸಲ್ಸ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹಾಗೆ ಮೊದಲನೇದಾಗಿ ನಮ್ಮ ನಿರ್ಮಾಪಕರು, ಸೊ ನಾನು ಅವ್ರನ್ನ ಮೀಟ್ ಮಾಡಿದ ತಕ್ಷಣ, ಸರ್ ಒಂದು ಒಳ್ಳೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ನಾನು ಒಂದು ಮಾಡಬೇಕು, ಒಂದು ಒಳ್ಳೆ ಕೊಡುಗೆ ಇರಬೇಕು ನಂದು ಅಂತ ಅವ್ರು ಹೇಳಿದ್ರು. ಸೊ ಅದು ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಇವತ್ತು ನಿರ್ಮಾಪಕರು ಬಂದಮೇಲೆ ನಾವು ಉಳಿಸ್ಕೊಳೋ ಜವಾಬ್ದಾರಿ ನಮ್ಮ ಕಲಾವಿದರು ಹಾಗೂ ನಮ್ಮ ನಿರ್ದೇಶಕರದು. ಸೊ ಅದೇ ನಿಟ್ಟಿನಲ್ಲಿ ಪ್ರತಿಯೊಂದು ಇದರಲ್ಲೂ ಇವಾಗ ಒಂದು ಸೆಟ್ಟು, ಯಾಕಂದರೆ ಅವ್ರು ಹೇಳ್ತಾ ಇದ್ರು, ಸರ್ ಈ ಟೈಮಲ್ಲಿ ನಾವು ಉತ್ತರ ಕರ್ನಾಟಕ ಹೋಗ್ಬಿಟ್ಟು ಶೂಟ್ ಮಾಡ್ಬೇಕಂದ್ರೆ ತುಂಬ ಬಿಸಿಲು ಇರುತ್ತೆ, ಎಲ್ರಿಗೂ ಪಾಪ ತೊಂದರೆ ಆಗುತ್ತೆ. ಸೊ ಇಮಿಡಿಯೇಟಾಗಿ ಮಾಡ್ಬೇಕಂದ್ರೆ ಕೊಳ್ಳೇಗಾಲದಲ್ಲಿ ಈ ಕಡೆ ಎಲ್ಲಾದರೂ ಒಂದು ಒಂದು ಇಪ್ಪತ್ತೈದು ಲಕ್ಷ ಆಲ್ಮೋಸ್ಟ್ ಖರ್ಚು ಮಾಡಿ ಒಂದು ಸೆಟ್ ಆಗ್ತಾಯಿದ್ದಾರೆ. ಸೊ ಅದಾದಮೇಲೆ ಅಲ್ಲಿ ಹೋಗೋ ಥರ ಪ್ಲ್ಯಾನ್ ಮಾಡ್ತೀವಿ ಉತ್ತರ ಕರ್ನಾಟಕದಲ್ಲಿ. ಸೊ ಆ ಥರ ಸ್ಪಂದಿಸ್ತಾ ಇದ್ದಾರೆ, ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಇಲ್ಲ ಸಿನಿಮಾ ಚೆನ್ನಾಗಿ ಬರಲಿ, ಸಿನಿಮಾ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕು ಎಲ್ಲ ಥರ ಒಂದು ಸಪೋರ್ಟ್ ಮಾಡ್ತಾರೆ. I think thank you sir, thank you so much. And ನಮ್ಮ ಡೈರೆಕ್ಟರ್ ವಿಜಯ್ ಬಗ್ಗೆ ಅವ್ರು ಹೇಳ್ಬೇಕಂದ್ರೆ, ಫಸ್ಟು ಅವರು ನನ್ನ ಕತೆ ಹೇಳಿದ ತಕ್ಷಣ ನಾನು ಒಂದೇ ಇದರಲ್ಲಿ ಇಲ್ಲ ಸರ್ ಮಾಡೋಣ, ಇದು ಇದೊಂಥರ ನನಗೂ ಒಂದು ಬೇರೆ ಥರ ಕ್ಯಾರೆಕ್ಟರೈಸೇಷನ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, ಪ್ರತಿ ಸಲ ನಾವು ಫೋನಲ್ಲಿ ಡಿಸ್ಕಸ್ ಮಾಡಿದಾಗಲೂ ಬರೀ ಸಿನಿಮಾನೇ ಆ್ಯಂಡ್ ಯಾವ ಯಾವ ಥರ ಬೇರೆ ಚೇಂಜಸ್ಗಳು ಮಾಡ್ಬೋದು. ಆಮೇಲೆ ಒಂದು ನನಗೆ ಅವ್ರ ಬಗ್ಗೆ ಇಷ್ಟಪಟ್ಟಿದೆ ಅಂದರೆ, ಏನಾದರೂ ನಮ್ಮ ಒಂದು ಕಡೆಯಿಂದ ಫೀಡ್ಬ್ಯಾಕ್ ಇದ್ದರೆ, ಟೆಕ್ನಿಕಲ್ ಆಗಿರ್ಬೋದು ಇಲ್ಲ ಟೀಮ್ ಬಿಲ್ಡಿಂಗ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವ್ರು ಸ್ಪಂದಿಸ್ತಾರೆ. ಲೈಕ್ ಏನೇ ಒಂದು ಮಾಡಿದ್ರು ಆಯಿತು ಸರ್, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದಾಗ, ಇಲ್ಲ ಸರ್ ಕರೆಕ್ಟ್ ನೀವು ಹೇಳ್ತಾರೆ ಅಂತ. ಸೊ ಅದು ನನಗೆ ಒಂದು ತುಂಬ ಇಷ್ಟ ಆಯಿತು. ಯಾಕಂದರೆ ಅವ್ರಿಗೆ ಪ್ರತಿಯೊಂದು ಇದರಲ್ಲೂ ಎಲ್ಲೋ ಒಂಥರ ಈಗೋ, ಆಮೇಲೆ ಏನೋ ಆ ಥರ ಏನಿಲ್ಲ, ಸಿನಿಮಾಗೆ ಏನು ಬೇಕೋ ಅದು ಮಾಡೋಣ ಅಂತ ಅದು ಹೇಳ್ತಾಯಿದ್ರು. So thank you sir, and it was gonna be good working with you. ಹಾಗೂ ಕಾವ್ಯ ಅವರು ಫಸ್ಟ್ ಟೈಮ್ ಅವ್ರ ಜೊತೆ ಸಿನಿಮಾ ಮಾಡ್ತಾಯಿದ್ದೀನಿ. ಸೊ ಇತ್ತೀಚೆಗೆ ಫೋಟೋ ಶೂಟ್ ಮಾಡಿದಾಗ it was very good photoshoot, it was nice. So ಅವರು ಇವಾಗ ಆ್ಯಕ್ಚುಲಿ ತುಂಬ ಲೈಕ್ ಅವರು ಸೀರಿಯಲ್ಗಳು ಮಾಡ್ತಾರೆ, ಸಿನಿಮಾಗಳು ಮಾಡ್ತಾರೆ, ಬಟ್ ಇದಕ್ಕಂತಾನೆ ಒಂದು ಪರ್ಟಿಕ್ಯುಲರ್ ಡೆಡಿಕೇಶನ್ ಅವ್ರದ್ದು ಆ ಲ್ಯಾಂಗ್ವೇಜು. ಯಾಕಂದ್ರೆ ನಮ್ಮಿಬ್ಬರ ಕಾಂಬಿನೇಷನ್ ಹೆಂಗಿರುತ್ತೆ ಅಂದರೆ ಲೈಕ್ ತುಂಬ ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ, ಲೈಕ್ ಬಯ್ಯ ಭಾಷೆ ಆಗಿರ್ಬೋದು ಇಲ್ಲ ಆಡು ಭಾಷೆಯಲ್ಲಿ ಮಾತಾಡೋ ಥರ ಇರುತ್ತೆ, ತುಂಬ ಒಂದು ಲೋಕಲ್ ಲ್ಯಾಂಗ್ವೇಜ್
ಒಂದು ಮಾತು ಏನು
ನಾನು ಹೇಳ್ತೀನಿ ಸರ್ ಅದು.
ಕೈಂಡ್ ಆಫ್ ಇದು ಇರುತ್ತೆ. ಸೊ ಅದಕ್ಕೆ ನಾವು ಇಬ್ಬರದ್ದು ಒಂದು ರಿಹರ್ಸಲ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮಾಡೋಣ ಅಂತ. So wishing her also all the very best. And Palanivelu sir, first time ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋದು. ಸೊ ಫೋಟೋಶೂಟ್ ಟೈಮಲ್ಲೇ ನೋಡಿದೆ ಅವರು ಒಂದು ಒಂದು ಟ್ಯಾಲೆಂಟ್ನ. ಸೊ ಅವ್ರಿಗೂ ಒಂದು ಚಾಲೆಂಜು, ಇಲ್ಲ ಸರ್ ಚೆನ್ನಾಗಿ ಮಾಡೋಣ, ಯಾಕಂದರೆ ಅಲ್ಲಿ ಹೋಗಿ ಶೂಟ್ ಮಾಡೋದಿದೆಯಲ್ಲ, ಸೊ ಯಾವ ಥರ ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಅವರು ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಾಯಿದ್ದಾರೆ ಡೈರೆಕ್ಟ್ರ್ ಮತ್ತು ಅವರು. ಆ್ಯಂಡ್ ಕಿರಣ್ ಸರು ಆ್ಯಕ್ಚುಲಿ ತುಂಬ ವರ್ಷಗಳಿಂದ ನಾವು ಆ್ಯಕ್ಚುಲಿ ಸಿನಿಮಾಗಳು ಮಾಡಬೇಕಿತ್ತು, ಜೊತೆಗೆ I think ಒಂದು ಎರಡು ಮೂರು ಸಿನಿಮಾ ಮಿಸ್ ಆಯಿತು. ಸೊ ಪ್ರತಿ ಸಲ ಅವ್ರ ಹತ್ರ ನಾವು ಮಾತಾಡೋದು, ಧರ್ಮ ನಿಮ್ಮ ನಿಮ್ಮ ಸಾಂಗು ಕಣ್ಕಣ ಸಲಿಗೆ ನಾನು ಭಾಳ ಫೇವ್ರೆಟು, ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆ ಇದರಲ್ಲಿ ಒಂದು ಫೀಲ್ ಕೊಡೋಂಥ ಒಂದು ಸಾಂಗ್ ಕೊಡ್ತೀನಿ, ಅದ್ರಲ್ಲಿ ಪುಟ್ that big effort ಅಂತ. Thank you sir, thank you so much. And ಇನ್ನೇನಿದೆ ಅಷ್ಟೇ ಎಲ್ಲದೂ ಹೇಳಿದ್ದೀನಿ. And full team, nice team, and ಒಂದು ಒಂದು ಖುಷಿ ಆಗುತ್ತೆ ಅಂತ ಒಂದೊಂದು ಒಳ್ಳೆ ಕಥೆಯಲ್ಲಿ ವರ್ಕ್ ಮಾಡೋದಕ್ಕೂ.
ಏನು ಉತ್ತರ ಕರ್ನಾಟಕದ ಹುಡುಗ ಅಂದ್ರೆ ಯಾವ ಥರ ಕಾಲೇಜಿಗೆ ಹೋಗ್ತಾನೋ ಅಥವಾ
ಇಲ್ಲ, ಕಾಲೇಜ್ ಹುಡುಗ ಥರ ಇರಲ್ಲ. ಇಲ್ಲಿ ನಮ್ಮ ಮನೆ ಆಯಿತು, ಆಮೇಲೆ ಎತ್ತು ಅದನ್ನು ಇದು ಮಾಡೋದು. ಸೊ ಹಳ್ಳಿ ಹುಡುಗ, ಹಳ್ಳಿ ಹುಡುಗ ಪಾತ್ರ.
ಹಳ್ಳಿ ಹುಡುಗ,
ಸೊ ತುಂಬ ಒಳ್ಳೆ ಹುಡುಗ, ಅದು ಒಳ್ಳೆ ಹುಡುಗ, ಅದು ಅದು ನೋಡ್ಬೇಕು ಸಿನಿಮಾಲಿ, ಯಾಕಂದರೆ ಅದು ಕ್ಲೈಮ್ಯಾಕ್ಸಲ್ಲಿ ಇದು.
ಹಳ್ಳಿ ಹುಡುಗ, ಒಳ್ಳೆ ಹುಡುಗ, ಹಳ್ಳಿ ಹುಡುಗ, ತುಂಬ ಒಳ್ಳೆ ಹುಡುಗ.
ಸೊ ಆ ಥರ ಒಂದು ಪಾತ್ರ ಮಾಡ್ತಾರೆ.
ಚೆನ್ನಾಗಿರುತ್ತೆ. ಇದು ಸಬ್ ಟೈಟ್ಲಿಗೆ ಇದಕ್ಕೆ ಹಾಕೊಳ್ಳಿ, ತಮ್ಲೈನ್ಗೆ.
ಸರ್ ಕೇಳಿ, ನಮಗೆ ಕ್ವಶನ್ ಕೇಳ್ತಿಲ್ಲ ಇವರು,
ಎಲ್ರಿಗೂ ಕ್ವಶನ್ ಕೇಳ್ತಿದ್ರಲ್ಲ, ನಮಗಿಲ್ವಾ?
ಎಲ್ರಿಗೂ ಕೇಳಿದೆ, ನನಗೂ ಸ್ವಲ್ಪ ಕೇಳಿ.
ಚಾಕ್ಲೇಟ್ ಬೇಕಂದ್ರೆ ಅವ್ರು ಫೇಸ್.
ರಾಗ್ ಮಾಡೋಣ ನಾವು ಪಕ್ಕ, ರಾಗ್ ತೋರ್ಸೋಣ, ಪ್ರೆಸೆಂಟ್ ಮಾಡೋಣ ಪಕ್ಕ. ಯಾಕೆಂದ್ರೆ ಅದೇ ಒಂದೇ ಪ್ಯಾಟರ್ನಲ್ಲಿ.
ಆಮೇಲೆ ಈ ಸಿನಿಮಾ ನನಗೆ ಸಿಗೋಕೆ ಮುಖ್ಯ ಕಾರಣ I think Bharat Manjesh ಅವರು.
ಹಾಂ,
ಅವ್ರ ಬಗ್ಗೆ ನಾನು ಹೇಳ್ಬೇಕು, ಯಾಕಂದರೆ ಅವರು ಇವರು ಭಾಳ ಕ್ಲೋಸ್ ಫ್ರೆಂಡ್ಸು. ಸೊ ಆ ಟೈಮಲ್ಲಿ ಯಾರು ಹೀರೋ ಅಂತ ಹುಡುಕ್ತಾ ಇರಾಗ ಅವರೇ ಸಜೆಸ್ಟ್ ಮಾಡಿದ್ದು.
ಇದು.
ಸೊ ಅವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Okay, ಸಿಕ್ಕಿದ್ದು.
ಸೊ ಎಲ್ರಿಗೂ ನಮಸ್ತೆ. ಆ, ಮೊದಲನೇದಾಗಿ ಕ್ಷಮೆ ಇರಲಿ, ಹಾಗೆ ತುಂಬ thanks. So ನೀವೆಲ್ಲರೂ ನೋಡ್ದ ನೀವೆಲ್ಲರೂ ನೋಡಿದ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಅಜಯ್ ರಾವ್ ಸರ್ ಬಂದು ಕ್ಲ್ಯಾಪ್ ಮಾಡಿ ಹೋಗಿದ್ದಾರೆ, ಹಾಗೆ ಬಂಡಿ ಮಾಕಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ. ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಅದು ಅದು ಖುಷಿ ಇದೆ ನನ್ಗೆ. ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ, ನನಗೆ ಅವಕಾಶ ಕೊಡಿಸಿದಂಥ ಮಂಜು ಸರ್ಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ದಿನದಿಂದ ಸರ್ ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಇದ್ದರೆ ಹೇಳಿ ಸರ್, ಈ ನಾರ್ಮಲ್ ಕಮರ್ಷಿಯಲ್ ಸಿನಿಮಾಗಳು ಬೇಡ, ಯಾವುದಾದ್ರೂ ಡಿಫ್ರೆಂಟಾಗಿ ಡಿಫ್ರೆಂಟ್ ಸ್ಟೋರಿ ಇದ್ದರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟಾಗಿ ವರ್ಕ್ ಮಾಡಬೇಕು ಅನ್ನಿಸ್ತದೆ, ಯಾವುದಾದ್ರೂ ಒಳ್ಳೆ ಸ್ಟೋರಿ ಇದ್ದರೆ ರೆಫರ್ ಮಾಡಿ ಸರ್ ಅಂತ ತುಮ್ ಸುಮಾರು ದಿನದಿಂದ ಕೇಳ್ಕೊತಿದ್ದೆ. ಸೊ ಫೈನಲಿ ನನಗೊಂದು ಒಳ್ಳೆ ಚಾನ್ಸ್ ಕೊಡಿಸಿದ್ದಾರೆ. So thank you so much sir. ಹಾಗೆ ಧರ್ಮ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ನವಗ್ರಹ ಫಿಲಮಿಂದನೂ ನಾನು one of my favourite actor ಅಂತ ಹೇಳ್ಬೋದು. ಚಾಕ್ಲೇಟ್ ಬಾಯ್ ಜೊತೆ ನಾನು ಇವತ್ತು ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಇದೆ. ಹಾಗೆ ನಮ್ಮ ಆ, Suresh sir, producer Suresh sir ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಹಾಗೆ am, Vijay sir, director Vijay sir ನನಗೆ ಬಂದು ಸ್ಟೋರಿ ಹೇಳಿದಾಗ ಹೀರೋ ಯಾರು ಅಂತ ಕೇಳಿದಾಗ ಧರ್ಮ ಸರ್ ಅಂತ ಹೇಳಿದ್ರು. ಓ, ಅವ್ರು ಆಲ್ರೆಡಿ ವೆಲ್ ರೆಕಗ್ನೈಸ್ಡ್ ಆ್ಯಕ್ಟರು, ನಾನು ಇವಾಗ ನ್ಯೂ ಕಮ್ಮರು, ಸೊ ಹೇಗೆ ಸರ್ ಅಕ್ಸೆಪ್ಟ್ ಮಾಡ್ತಾರಾ, ಒಪ್ಕೋತಾರಾ, ಸೊ ಹೇಗೆ ಅಂತ ಕೇಳಿದಾಗ ಅವ್ರು ಆ ಥರ ಇಲ್ಲ ಮೇಡಮ್, ಅವ್ರಿಗೆ ಏನು ತೊಂದರೆ ಇಲ್ಲ, ನಮಗೆ ಬಿಟ್ಬಿಟ್ಟಿದ್ದಾರೆ ಎಲ್ಲ ಅಂತ ಹೇಳಿದರು.
ನಾವು ಆ ವಿಷಯಕ್ಕೆಲ್ಲ
ಸೊ ಅದು ಫಸ್ಟ್ ಖುಷಿ ಆಯಿತು. ಆಮೇಲೆ ಸರ್ ಜೊತೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಖುಷಿ ಆಯಿತು. ಆ್ಯಂಡ್ ಸರ್ ಅಷ್ಟೇ, ಸರ್ ಬಗ್ಗೆ ಹೇಳಬೇಕು ಅಂದರೆ he's a well recognised actor, but ನನ್ನ ನಾನು ನ್ಯೂ ಕಮ್ಮರ್ ಹೇಗೆ ರಿಸೀವ್ ಮಾಡ್ಕೋತಾರೆ, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಆ, ಹೇಗೆ ಅನ್ ಒಂದು ಸ್ವಲ್ಪ ಮುಜುಗರ ಇತ್ತು. ಬಟ್ ಫೋಟೋಶೂಟ್ ದಿನ ಅವ್ರನ್ನ ನೋಡಿ ಅವ್ರನ್ನ ಮಾತಾಡಿಸಿ ಮಾತಾಡ್ಸಾದ್ಮೇಲೆ ಸ್ವಲ್ಪ ಧೈರ್ಯ ಬಂತು. So he is grounded, no problem ಅಂತ. ಸೊ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕೌಟ್ ಆಗತ್ತೆ ಅಂತ ಆ, ಅನ್ಕೋತೀನಿ. ಹಾಗೆ ಡೈರೆಕ್ಟರ್ ವಿಜಯ್ ಸರ್ ಬಂದು ಸ್ಟೋರಿ ಹೇಳಿದಾಗ ಯು ಕೆ ಲವ್ ಸ್ಟೋರಿ ಏನು ಸರ್, ಯು ಕೆ ಅಲ್ಲಿ ಶೂಟ್ ಮಾಡೋದಾ ಅಂತ ಕೇಳಿದ್ದೆ. ನಾನೇ ಕನ್ಫ್ಯೂಸ್ ಆಗಿದ್ದೆ ಯು ಕೆ ಲವ್ ಸ್ಟೋರಿ ಅಂತ ಕೇಳಿದಾಗ.
ಹೇಳ್ಕೊ, ನಾನು ಹೋಗ್ತೀನಿ.
ಸೊ ಅವ್ರು ಹೇಳಿದ್ದು <laughs> ಯು ಇಲ್ಲ ಮೇಡಮ್, ಉತ್ತರ ಕರ್ನಾಟಕ ಬೇಸ್ಡ್ ಸ್ಟೋರಿ ಅಂತ ಹೇಳಿದಾಗ, ಅದ್ರ ಕತೆ ಕೇಳುವಾಗ ಈ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಅನ್ನಿಸ್ತು. ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು, ನಾರ್ಮಲ್ ಕ್ಯಾರೆಕ್ಟರ್ಸ್ಗಿಂತ ಏನಾದರೂ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸೊ ಇದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಈಗ. ಸೊ ಆ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ, ನನ್ನ ಮೇಲೆ ಭರವಸೆ ಇಟ್ಟು ಈ ಒಂದು ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಕಿರಣ್ ಸರ್, ನನ್ನ ಹಿಂದಿನ ಸಿನಿಮಾದಲ್ಲೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು. ಈ ಸಿನಿಮಾಗೂ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು ಆಗಿದ್ದಾರೆ ಅಂತ ಕೇಳಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ಕ್ಯಾಮ್ರಾಮನ್ ಪಳ ಪಳನಿ ಸರ್, ಹಾಂ ಪಳನಿ ಸರ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ನಮ್ಮ ಕಾಸ್ಟ್ಯೂಮರ್ ಆಗಿರ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಹೇರ್ ಡ್ರೆಸ್ಸರ್, ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ಚೆನ್ನಾಗಿ ಸ್ಟಾರ್ಟ್ ಆಗಿದೆ, ಹೀಗೆ ಒಂದು ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಸೊ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. Thank you, thank you so much.
Dharma sir.
ಮೊದಲನೇದು ಎಲ್ರಿಗೂ ನಂದು ಸಾರಿ ಕೇಳ್ತೀನಿ, ಯಾಕಂದರೆ ಡಿಲೇ ಆಗಿದೆ. So I'm very sorry about that, ಅದಕ್ಕಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಎರಡನೇದು ಎಲ್ರಿಗೂ ನಾನು ನಾನು thanks ಹೇಳ್ತೀನಿ. ಎಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮನ್ನ ನೀವು ಬಂಧಿಸಿದ್ದೀರಾ, ನಮಗೆ ಸಾಕ್ welcome ಮಾಡಿದ್ದೀರಾ, ನಾವು ನಿಮಗೆ welcome ಮಾಡ್ತಾ ಇದ್ದೀವಿ. ಯು ಕೆ ಲವ್ ಸ್ಟೋರಿ ಚಿತ್ರತಂಡ ಸಾರವಾಗಿ ನಿಮ್ಗೆ ಎಲ್ರಿಗೂ ನಾವು welcome ಮಾಡ್ತಾ ಇದ್ದೀವಿ. Thank you. ಹೇಳಿ ಸರ್.
ಸರ್, ಏನು ತಮ್ಮ ಹಿನ್ನೆಲೆ ಏನು?
ಸರ್,
ನಿಮ್ಮ ಹಿನ್ನೆಲೆ?
ಬ್ಯಾಕ್ಗ್ರೌಂಡ್ ಇನ್ನೆಲ್ಲ ಬ್ಯಾಕ್ಗ್ರೌಂಡ್
ನನ್ನ ಬ್ಯಾಕ್ಗ್ರೌಂಡು ನಾನು building engineer cum real estate business ಇದೆ ನಮಗೆ.
ಸಿನಿಮಾ ಜೊತೆ ಹೇಗೆ ನಂಟು?
ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್, ಒಂದು ಆಸೆ, ಚಿಕ್ಕ ಒಂದು ಆಸೆ ಇತ್ತು ನಮಗೆ. ನಮಗೆ ಸಿನಿಮಾ ಬಿಸ್ನೆಸ್ಸಲ್ಲಿ ಸಾಕು, ನಮ್ಮ ನಮ್ಮ ಇರೋ ಬಿಸ್ನೆಸ್ಸಲ್ಲಿ ಹಾಗೆ ಇರ್ಬೋದು. ಸೊ ಇದರಲ್ಲಿ ಬಂದು ಒಂದು ನ್ಯೂ ವೇ, ಒಂದು ನ್ಯೂ ಬಿಸ್ನೆಸ್ನ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದರಲ್ಲಿ ನಾವು ಬಿಸ್ನೆಸ್ಸು ಮಾಡಬೇಕು, ಇನ್ನೊಂದು ಬಂದುಬಿಟ್ಟು ನಾವು ಬಂದುಬಿಟ್ಟು ಒಂದು ಸಮಾಜ ಸಮಾಜ ಈ ಸಮಾಜ ಒಳಗಡೆ ನಾವು ಒಂದು ಏನೋ ಎಲ್ಲೋ ಇದ್ದು ಎಲ್ಲೋ ಎಲ್ಲೋ ಬಂದು ಇವಾಗ ಏನೋ ಮಾಡ್ತಾ ಇದೀವಿ ಅಂತ ಮಾಡುವಾಗ ನಮ್ಮ ಹಿಂದೆ ಇರೋರು ಅದು ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಸ್ಟೋರಿ ಸರ್, ಸ್ಟೋರಿ ಪ್ಲಸ್ ಬಂದುಬಿಟ್ಟು ಡಿಫ್ರೆಂಟ್ ಸ್ಟೈಲು. ಇವಾಗ ನಾವು ಎಲ್ಲ ತುಂಬ ಪಿಕ್ಚರ್ ನಾವು ನೋಡ್ತಾ ಇದ್ದೀವಿ, ತುಂಬ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಸ್ ಎಲ್ಲ ಲವ್ ಸ್ಟೋರೀಸ್ ನೋಡ್ತಾ ಇದ್ದೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅದನ್ನು ನೋಡುವಾಗ ಕೇಳುವಾಗ ಸ್ಟೋರಿ ಕೇಳಿದೆ ನಾನು, ನನಗೆ ತುಂಬ ಇಷ್ಟ ಆಯಿತು. ಸರಿ ಸರ್ ಓಕೆ ನಾವು ಮಾಡೋಣ ಅಂತ ಹೇಳಿದೆ. ಆಮೇಲೆ ಧರ್ಮ ಸರ್ ಬರ್ತಾರೆ ಹೀರೋ ಅಂತ ಹೇಳಿದ್ರು. ಓಕೆ ಸರ್ ಮಾಡಿ ಅಂತ ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಬ ಅವ್ರ ಜೊತೆ ಕೂತ್ಕೊಂಡು ನಾವು ಮಾತಾಡಿ ಸರ್ ಈ ಥರ ಮಾಡ್ತಾ ಇದೀವಿ ಅಂದರೆ ಅವರು ಓಕೆ ಸರ್ ಮಾಡೋಣ ಅಂತ ಅವ್ರು ಹೇಳಿದ ತಕ್ಷಣ ನಾವು ಮೂವ್ ಮಾಡಿದ್ದೀವಿ ಸರ್.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾ?
ಸಿನಿಮಾ ಯಾವಾಗ ಅದು ಸರ್ ಪ್ಲ್ಯಾನಿಂಗಲ್ಲಿ ಇದೆ.
ಅದು ನಮ್ಮ ಅದು ಪ್ಲಾನ್ ಮಾಡ್ಕೊಳ್ಳೋಣ ಸರ್.
ಸರ್, ನಿರ್ಮಾಣ ಜೊತೆ ನೀವು ಆಕ್ಟಿಂಗ್ ಕೂಡ ಮಾಡ್ತಿದ್ದೀರಾ, ಏನ್ ಕ್ಯಾರೆಕ್ಟರ್ ಮಾಡ್ತೀರಾ ಸರ್?
ಹೌದು ಸರ್, ನಾನೊಂದು ಅನ್ನ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಈ ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ sir.
ಒಂದು ಅಣ್ಣ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಆಮೇಲೆ ಹೀರೋಯಿನ್ ಅಣ್ಣ ಅನ್ಕೊಬಿಟ್ಟಿದ್ದೀರಾ.
ಅಲ್ಲ, ಹೀರೋ ಅಣ್ಣನಾಗ ಅಥವಾ
ಒಂದು ಅಣ್ಣ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಹೀರೋಯಿನ್ ಅಣ್ಣ ಅಂತ ಹೇಳ್ತಾರೆ.
ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ ನಿರ್ಮಾಪಕರನ್ನ, ರಿವೀಲ್ ಮಾಡದೆ
ಅಂದ್ರೆ ನೀವಿದ್ದೀರಾ ಅಂದ್ರೆ ನಾವು ಹುಷಾರಾಗಿರ್ಬೇಕು.
Thank you thank you.
ತುಂಬಾ.
ಅವ್ರಿಗೊಂದು thanks. ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ. ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕ್ಕೆ ಪ್ರಯತ್ನ ಪಟ್ಟೆ, ಹಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಬೇಸಿಕಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡೂ ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಚಿತ್ರಗಳು ಬರ್ತಾ ಇರೋದನ್ನ ಒಪ್ಕೊತಾ ಇಲ್ಲ, ಕೆಲವು ಮಾತ್ರ ಸ್ಟೋರಿ ಚೆನ್ನಾಗಿರೋದು, ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊತಾ ಇದ್ದೀನಿ. ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂತ.
ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನಿದ್ದೀನಿ.
ಎಷ್ಟಿದೆ ಸಿನಿಮಾದಲ್ಲಿ ಹಾಡುಗಳು ಎಷ್ಟಿದೆ?
ಇದರಲ್ಲಿ ನಾಲ್ಕು ಹಾಡಿದೆ. ಒಂದು ತಾತ ಸಾಂಗು, ಒಂದು ಇಂಟ್ರೊಡಕ್ಷನ್ ಸಾಂಗು, ಒಂದು ರೊಮ್ಯಾಂಟಿಕ್ ಸಾಂಗು, ಮಾಂಟಾಜು.
ಯಾರು ಬರ್ದಿರೋದು?
ಹ್ಞೂ ಸಾಹಿತ್ಯ ಈಗ ಒಂದು ಸಾಂಗ್ ಆಗಿದೆ, ಬಟ್ ಇನ್ನು ಮಿಕ್ಕಿದ್ದೆಲ್ಲ ಈಗ ಆಗ್ತಾ ಇದೆ ಅದು.
ಬರ್ದಿರೋ ಸಾಹಿತ್ಯ?
ಸೊ ಇನ್ನು ಡಿಸ್ಕಷನ್ ಆಗಿದೆ.
ಓಕೆ ಸರ್, ಇವತ್ತು ಚಂದ್ರು ಸರ್ ಹುಟ್ಟುಹಬ್ಬ ಬೇರೆ.
ಹೌದು, ಆ್ಯಕ್ಚುಲಿ ಚಂದ್ರು ಸರ್ನ ಕರೆದಿದ್ದೆ ಇವತ್ತು, ಬರ್ತೀನಿ ಅಂದಿದ್ರು, ಬಟ್ ಕಾರಣಾಂತರಗಳಿಂದ ಬಂದಿಲ್ಲ, ಮತ್ತೆ ಅದಕ್ಕೆ ಇರಬೇಕು.
ನಮ್ಮ ಕಡೆಯಿಂದನೂ happy birthday Chandru sir.
So So Chandru sir ನನಗೆ ಈ ಸಿನಿಮಾದ ಇದರಲ್ಲಿ ನನಗೊಂದು ತಂದೆ ಇದ್ದಂಗೆ. ಸೊ ಅವ್ರಿಗೆ ನಾನು ಈ ಮೂಲಕ ನಾನು ಹ್ಯಾಪಿ ಬರ್ಡೇ ವಿಶ್ ಮಾಡ್ತೀನಿ. Chandru sir, wish happy happy birthday.
ಅವ್ರದ್ದು ಐದು ಸಿನಿಮಾ ಪ್ರೊಡಕ್ಷನ್ ಆಗ್ತಾ ಇದೆ.
ಹೌದು, ಅದು ಇನ್ನೂ ಗೊತ್ತಿಲ್ಲ, ಇನ್ನೂ ಮೀಟ್ ಆಗಿಲ್ಲ.
ಆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಸರ್?